ನಮಸ್ಕಾರ ಸ್ನೇಹಿತರೆ, ನಮ್ಮ ತೋಟದಲ್ಲೊಂದು ಬಾಳೆಗೊನೆ ಇತ್ತು, ಕಡ್ಕೋತಾ ಇದ್ದೀನಿ. ಏನಪ್ಪ ಈ ಬಾಳೆಗೊನೆ ತೋರಿಸ್ತಾರೆ ಅಂದ್ಕೊಂಡಿದ್ದೀರಾ? ನೋಡಿ ಸ್ನೇಹಿತರೆ, ಬಾಳೆಗೊನೆ ನೀವು ಗೊನೆ ಬರೋ ಮೂಮೆಂಟಲ್ಲಿ ಎಲೆಗಳೆಲ್ಲ ಕಟ್ ಮಾಡಿಬಿಡ್ಬೇಕು, ಒಂದು ಎಲೆನೂ ಇರಬಾರ್ದು. ಎಲೆ ಎಲ್ಲ ಕಟ್ ಮಾಡದೆ ಹೋದರೆ ಮರ ಕೆಳಗೆ ಬೀಳಲ್ತು ಯಾವುದೇ. ಯಾಕೆಂದರೆ ತೂಕ ಇರಲ್ತು, ಗಾಳಿ ಹೊಡ್ತಾ ಇರಲ್ತು. ಅದು ನೀವೇನು ಮರ ಕೊಡಬೇಕಾಗಿಲ್ಲ, ಸಪೋರ್ಟ್ ಇಲ್ಲ. ನೋಡಿ ತೋರಿಸ್ತೀನಿ ನೋಡಿ, ನಾವೇನು ಸಪೋರ್ಟೇ ಕೊಡಲ್ಲ ಈ ಮರಕ್ಕೆ, ಹಂಗೆ ನಿಂತದ ಲೆಕ್ಕ ಹಾಕೊಳ್ಳಿ ನೋಡಿ. ಇಲ್ಲಿ ಗೊನೆ ಸುಮಾರು ದಿವಸದಿಂದ ಹಿಂಗೆ ನಿಂತದೆ, ಬೀಳಲ್ತು. ನಮ್ಮ ರೈತ ಬಾಂಧವರು ಬಾಳೆ ಗೊನೆ ಬೆಳೆಯುವಂಥವ್ರು ಗೊನೆ ಬರೋ ಬಂದಾದ್ಮೇಲೆ ಎಲೆ ಎಲ್ಲ ಕಡ್ದುಬಿಟ್ರೆ ಬಾಳೆಕಾಯಿ ಚೆನ್ನಾಗಿ ಬಲಿತಿದೆ ಮತ್ತು ಸೈಜು ಬರ್ತವೆ, ಆಮೇಲೆ ಮರನೂ ಬೀಳಲ್ತು. ಎಷ್ಟೇ ಗಾಳಿ ಬಿದ್ರೂ ಗಾಳಿ ಬರ್ತಾ ಬೀಳಲ್ತು. ತೋರಿಸ್ತಾ ಇದ್ದೀನಿ ನೋಡಿ ನಿಮ್ಗೆ ನಾನು. ನೋಡಿ, ಈಗ ತಾನೇ ಬೀಳ್ಸಿದ್ದೀನಿ ಗೊನೆನ. ಯಾವುದೇ ಒಂದು ಇದಕ್ಕೆ ಮರ ಆಧಾರ ಕೊಡಲಿಲ್ಲ, ಒಳ್ಳೆ ಗೊನೆ ಬಿಟ್ಟೈತೆ. ನೀರಿನ ಅಂಶನೂ ಇರಲಿಲ್ಲ ಜಾಸ್ತಿ, ಇದು ಮಳೆ ನೀರಲ್ಲೇ ಬಂದಿರೋದು ಲೆಕ್ಕ ಕೊಡ್ರಿ. ಇದು ಹೋದ ವರ್ಷದ ಗೊನೆ ಯಾವ ಥರ ನಾಟಿ, ಇದು ಆರ್ಗಾನಿಕ್ಕು, ಯಾವುದೇ ಒಂದು ಮೆಡಿಸನ್ ಇಲ್ಲ, ಕೆಮಿಕಲ್ ಹಾಕಿಲ್ಲ, ಯೂರಿಯಾ ಇಲ್ಲ, ಡಿ ಎಫ್ ಇಲ್ಲ. ಈ ತೆವ್ರಿ ಮೇಲೆ ಉಟ್ಕೊಂಡಿತ್ತು, ಅದು ನೀರೇ ಇಲ್ಲ ಏನೂ ಇಲ್ಲ, ಅದೇ ಉಟ್ಕೊಂಡು ಅದೇ ಬೆಳೆದದೆ ಅಂತ. ನಾವು ಎಲೆ ಎಲ್ಲ ಕೂತ್ಬಿಟ್ಟಿದ್ದೆ ನಾನು ಮೇಕೆ ಮರಿಗೆ. ಅವಾಗ ಏನಾಯಿತು ಅಂದರೆ ಮರ ಗ್ರಿಪ್ ನಿಂತ್ಕೊಳ್ಳಿ ಗ್ರಿಪ್ ಸರ್ ಆಯಿತು, ಗಾಳಿಗೂ ಬೀಳಿಲ್ಲ. ಎಂಥ ಗಾಳಿ ಬೀಸ್ತೀವಿ ವರ್ಷ ಲೆಕ್ಕ ಹಾಕೊಳ್ಳಿ ನೀವು, ಗಾಳಿಗೆ ಬೀಳಿಲ್ಲ ಮರ. ರೈತ ಬಂದರು ಈ ಇದನ್ನ ಫಾಲೋ ಮಾಡ್ಕೊಳ್ಳಿ, ನಿಮಗೆ ಒಳ್ಳೆ ಉಪಯೋಗ ಆಯಿತು ಬಾಳೆಗೊನೆ ಬೆಳೆಯೋರು.